ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಒಂದು ಸಿಂಪಲ್ ಆದ ತೋರಣ, ಅದು ಇನ್ನೆರಡು ದಿನದಲ್ಲಿ ugadi ಹಬ್ಬ ಬಂದೇ ಬಿಡ್ತು. ugadi ಹಬ್ಬ ಅಂತಲ್ಲ, ಯಾವ ಹಬ್ಬ ಬಂದರೂ ಕೂಡ ನಾವು ಮನೆ ಬಾಗಿಲಿಗೆ ತೋರಣವನ್ನು ಹಾಕ್ತೀವಿ. ಅದೇ ರೀತಿಯಾಗಿ ನಾವು ugadi ಹಬ್ಬಕ್ಕೆ ಮೇಯ್ನಾಗಿ ಮಾವಿನ ತೋರಣವನ್ನು ಹಾಕ್ತೀವಿ. ಸುಮಾರು ಜನಕ್ಕೆ ಮಾವಿನೆಲೆ ಸಿಗದೇ ಇರ್ಬೋದು. ಅದಕ್ಕೋಸ್ಕರ ನಾನಿವತ್ತು ಬ್ಲೌಸ್ ಪೀಸಿಂದ ಬೇಗನೆ ಮಾಡುವಂತಹ ಒಂದು ಮಾವಿನ ತೋರಣವನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ಬಾಲ್ ಚೈನು ಮತ್ತು ಗಮ್ಮು ಮತ್ತು ಈ ಲೇಸು, ಈ ರೀತಿ ಎಲ್ಲ ಕ್ರಾಫ್ಟ್ ಮೆಟೀರಿಯಲ್ಸ್ಗಳಿಗಾಗಿ ತುಮಕೂರಿನ ಕವಿತಾ ಎಂಟರ್ಪ್ರೈಸಸನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಅವರ ಕಾಂಟ್ಯಾಕ್ಟ್ ನಂಬರು ಮತ್ತು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ Facebook page Avani designs kitchen and Rangoli ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಫಾಲೋ ಮಾಡಲಿಕ್ಕೆ ಮರಿಬೇಡಿ, ಪ್ಲೀಸ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೊಂದು ಸಣ್ಣ ಕಾರ್ಡ್ಬೋರ್ಡನ್ನು ತಗೊಂಡಿದ್ದೀನಿ, ಮಾವಿನ ಎಲೆಯ ಶೇಪಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬ್ಲೌಸ್ ಪೀಸ್ ಮೇಲೆ ಹೀಗೆ ಇಡಬೇಕು. ಅಂದರೆ ಗ್ರೀನ್ ಬ್ಲೌಸ್ ಪೀಸನ್ನೇ ನಾನು ತೊಗೊಂಡಿದ್ದೀನಿ. ನಮಗೆ ಹಾಗೆ ಸುಮಾರು ಪೀಸಸ್ಗಳು ಬೇಕಾಗುತ್ತಲ್ಲ, ನಾನು ಅದಕ್ಕೆ ಇಲ್ಲಿ ಡೈರೆಕ್ಟಾಗಿ ಇಲ್ಲಿ 4 ಪೀಸ್ ಇದೆ, ಇದನ್ನು ತೆಕ್ಕೊಂಡು ಒಂದೊಂದು ಸಾರಿಗೆ 4 4 ಪೀಸ್ಗಳನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಬೇಕು ಅನ್ನೋದಕ್ಕಿಂತ ಹೀಗೆ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನಮಗೆ ಇದಕ್ಕೆ ಜಾಸ್ತಿ ಬ್ಲೌಸ್ ಪೀಸ್ ಸಹಿತ ಬೇಕಾಗೋದಿಲ್ಲ. ಹೀಗೆ ನಾವು ಫಸ್ಟು ಮಾರ್ಕನ್ನು ಮಾಡ್ಕೊಬೇಕು. ಆವಾಗ ನಮಗೆ ಎಲ್ಲದೂ ಕೂಡ ಒಂದೇ ಸೈಜಲ್ಲಿ ಬರುತ್ತೆ. ಅದಕ್ಕೋಸ್ಕರ ಹೀಗೆ ಕಟ್ ಮಾಡಿಕೊಂಡು ಹೀಗೆ ಮಾರ್ಕ್ ಮಾಡಿಕೊಂಡು ಕಟ್ಟನ್ನು ಮಾಡ್ಕೋಬೇಕು. ನೋಡಿ, ನಿಮಗೆ ಇಲ್ಲಿ ಮಾರ್ಕ್ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಹೀಗೆ ದಪ್ಪ ಅದರ ಮೇಲ್ಗಡೆನೆ ಇನ್ನೊಂದು ಸರಿ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಕಾಣಿಸ್ತಾ ಇದೆ ಅಲ್ವಾ? ಸ್ವಲ್ಪ ಕಾಣಿಸ್ತಾ ಇದೆ. ನೀವು ಇದೇ ಶೀಟನ್ನು ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಇದೇ ಶೇಪನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇದೇ ರೀತಿಯಾಗಿ ನಮಗೆ ತೋರಣಕ್ಕೆ ಎಷ್ಟು ಉದ್ದ ಬೇಕು, ಎಷ್ಟು ಎಲೆಗಳು ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಎಲ್ಲ ಮಾವಿನ ಎಲೆಗಳನ್ನು ಕೂಡ ಕಟ್ ಮಾಡ್ಕೊಂಡಾಯಿತು. ಒಟ್ಟೊಟ್ಟಿಗೆ ಕಟ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಬಟ್ ನಾವಿಲ್ಲಿ ಮಧ್ಯ ಪಿನ್ ಏನಾದರೂ ಹಾಕ್ಕೊಂಡು ಕಟ್ ಮಾಡ್ಕೊಬೇಕು, ಆವಾಗ ಈಸಿಯಾಗಿ ಕಟ್ ಆಗುತ್ತೆ. ಈಗ ಏನು ಮಾಡೋಣ ಅಂತಂದರೆ, ನಾವು ಇದನ್ನು ಬೆಂಕಿಯಲ್ಲಿ ಹಿಡಿದು ಒಂದು ಸ್ವಲ್ಪ ಬರ್ನ್ ಮಾಡ್ಕೊಬೋದು. ನಾನಿವತ್ತು ಬರ್ನ್ ಮಾಡ್ತಾ ಇಲ್ಲ. ಹೇಗೆ ಅಂದರೆ ಎಡ್ಜಲ್ಲಿ ನಾನು ಬಾಲ್ ಚೈನನ್ನು ಅಂಟಿಸೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತಾ ಇಲ್ಲ. ಬರ್ನ್ ಮಾಡಿಕೊಂಡ್ರೆ ಮಾಡ್ಕೊಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿ ಮಾಡಿಕೊಂಡ್ರು ಕೂಡ ಏನು ದಾರ ಏನು ಬಿಡೋದಿಲ್ಲ. ಈಗ ನಾವು ಬಾಲ್ ಚೈನನ್ನು ಎಲ್ಲಿ ಅಂಟಿಸ್ಕೊಬೇಕು, ಹೇಗೆ ಅಂಟಿಸ್ಕೊಬೇಕು ಅನ್ನೋದನ್ನು ತೋರಿಸ್ತೀನಿ. ನಾವು ಇಲ್ಲಿ ನಾರ್ಮಲ್ಲಾಗಿ ಲೇಸ್ ಬರುತ್ತೆ, ಅದಕ್ಕೋಸ್ಕರ ನಾವು ಇಲ್ಲೇನು ಬಾಲ್ ಚೈನ್ ಅಂಟಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಎಡ್ಜಿಗೆ ಇಲ್ಲಿಂದ ಹೀಗೆ ಗಮ್ಮನ್ನು ಹಚ್ಕೊಬೇಕು. ನೀಟಾಗಿ ಎಡ್ಜಲ್ಲೇ ಹಚ್ಕೊಳ್ಳಿ. ಕೊನೆಗೆ ಇದಕ್ಕೆ ನಾವು ಹೇಗೆ ಗಮ್ಮನ್ನು ಹಚ್ಚಿದೀವಲ್ಲ ಅದೇ ರೀತಿಯಾಗಿ ನಾವು ಬಾಲ್ ಚೈನನ್ನು ಅಂಟಿಸ್ಕೊಬೇಕು. ನೋಡಿ, ನಾವು ಈ ರೀತಿ ಎಡ್ಜಲ್ಲಿ ಗಮ್ ಹಚ್ಚೋದ್ರಿಂದ ದಾರಗಳು ಬಿಡೋದಿಲ್ಲ, ಈಸಿಯಾಗಿ ನಾವು ಈ ರೀತಿಯಾಗಿ ಮಾಡ್ಕೊಬೋದು. ಈಗ ನಾವು ಹೇಗೆ ಅಂಟಿಸಿದೀವಲ್ಲ, ಗಮ್ಮನ್ನು ಹೇಗೆ ಹಚ್ಚಿದೀವಲ್ಲ ಅದೇ ರೀತಿಯಾಗಿ ಬಾಲ್ ಚೈನನ್ನು ಅಂಟಿಸ್ತಾ ಬರಬೇಕು. ಇಲ್ಲೂ ಕೂಡ ಆ ಕಡೆ ಈ ಕಡೆ ಮಾಡ್ಕೊಬೇಡಿ, ಒಂದೇ ಸರಿಗೆ ನೀಟಾಗಿ ಅಂಟಿಸ್ಕೊಳ್ಳಿ. ಇಲ್ಲಿ ತುದಿಗೆ ಬಂದ ಮೇಲೆ ಇದನ್ನು ನಾವು ಕಟ್ ಮಾಡ್ಕೊಬೇಕು. ತುದಿಲಿ ಈಗ ಕಟ್ ಮಾಡ್ಕೊತೀನಿ. ಇಟ್ಕೊಂಡು ತುದಿಗೆ ಕಟ್ ಮಾಡ್ಕೊಬೇಕು. ಕರೆಕ್ಟ್ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಸರಿ ಮಾಡ್ಕೊಬೇಕು. ಆಮೇಲೆ ಮತ್ತೆ ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಕರೆಕ್ಟ್ ಬರೋ ರೀತಿಯಲ್ಲಿ ಇಟ್ಕೊಂಡು ಅಂಟಿಸ್ಕೊತ ಬರಬೇಕು. ಹೀಗೆ ಇಲ್ಲೂ ಕೂಡ ಕಟ್ ಮಾಡಿಕೊಂಡು ಆಮೇಲೆ ಇಲ್ಲಿ ಎಡ್ಜಿಗೆ ಬರೋ ರೀತಿಯಲ್ಲಿ ಮಾಡ್ಕೊಬೇಕು. ಇದನ್ನು ನಾವು ಆರಲಿಕ್ಕೆ ಬಿಡಬೇಕು. ಇದೇ ರೀತಿಯಾಗಿ ಇದಿಷ್ಟು ಪೀಸಿಗೂ ಕೂಡ ಅಂಟಿಸ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಹೇಗೆ ಮಾಡೋದು ಏನು ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಎಲ್ಲದೂ ಕೂಡ ಅಂಟಿಸ್ಕೊಂಡಾಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಹಾಂ, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಬಾಲ್ ಚೈನನ್ನು ಅಂಟಿಸಿದ್ದೀನಲ್ಲ, ಇದರಲ್ಲಿ ಎಲ್ಲ ಕಲರ್ ಬಾಲ್ ಚೈನು ಕೂಡ ಸಿಗತ್ತೆ. ಹಾಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ಗಳಿರುತ್ತೆ. ಇದಕ್ಕಿಂತ ಸ್ಮಾಲ್ ಕೂಡ ಇರುತ್ತೆ, ಇದಕ್ಕಿಂತ ಬಿಗ್ ಕೂಡ ಇರುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜಿನ ಬಾಲ್ ಚೈನನ್ನು ಅಂಟಿಸಿದ್ದೀನಿ. ಬಾಲ್ ಚೈನನ್ನು ಅಂಟಿಸಿ ಸ್ವಲ್ಪ ಒಣಗಿಸ್ಕೊಂಡು ಕೂಡ ತೊಗೊಂಬಂದಿದ್ದೀನಿ. ಇಲ್ಲ ಅಂತಂದರೆ ನಾವು ಗಮ್ಮನ್ನು ಹಚ್ಚಿ ನೆಕ್ಸ್ಟ್ ಪ್ರೊಸೆಸ್ ಮಾಡಬೇಕಾದ್ರೆ ಕಿತ್ತೋಗಬಾರ್ದು ಅಂತ. ಈಗ ನೆಕ್ಸ್ಟ್ ಹೇಗೆ ತೋರಣವನ್ನು ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಲೇಸ್ ನಾನು ಈ ರೀತಿ ಲೇಸನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಉಲ್ಟಾ ಪಲ್ಟ ಬಾಗಿಲಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಮಗೆ ಇಲ್ಲಿ ಎಷ್ಟು ಜಾಗ ಇದೆಯೋ ಅಷ್ಟು ಹೀಗೆ ಇಟ್ಕೊಳ್ಳಿ. ಆ ನಂತರ ಮತ್ತೆ ಗಮ್ಮನ್ನು ತಗೋತಾ ಇದ್ದೀನಿ. ಇದನ್ನು ಲೇಸು ನಾವು ಜಸ್ಟ್ ಹೀಗೆ ಫೋಲ್ಡ್ ಮಾಡಿ ಬಾಗಿಲಿಗೆ ಹಾಕ್ಬೋದು. ಇಲ್ಲ ಅಂತಂದರೆ ಈ ಲೇಸಲ್ಲೂ ಕೂಡ ಮಧ್ಯೆ ಗ್ಯಾಪ್ ಇರೋದ್ರಿಂದ ಬಾಗಿಲಿಗೆ ಹೀಗೆ ಸಿಕ್ಸ್ಬೋದು. ನಮ್ಮ ಹತ್ರ ರಿಂಗ್ ಇದ್ದರೆ ರಿಂಗನ್ನು ಕೂಡ ಹಾಕೊಬೋದು. ಈ ಲೇಸಲ್ಲಿ ಹೇಗೂ ಹಾಕಲಿಕ್ಕೆ ಜಾಗ ಇದೆಯಲ್ಲ ಅಂತ ನಾನು ಇಲ್ಲಿ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಏನೂ ಹಾಕ್ತಾ ಇಲ್ಲ. ಅಲ್ಲಿ ಮುಂದೆ ಅಂದರೆ ಡೈರೆಕ್ಟಾಗಿ ಸಿಕ್ಕೊಬೋದಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ. ಈಗ ನಾವು ಇದನ್ನು ಹೇಗೆ ಅಂಟಿಸೋದು, ಎಲ್ಲಿ ಅಂಟಿಸ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಈಗ ಒಂದು ಇಷ್ಟು ಗ್ಯಾಪನ್ನು ಬಿಟ್ಟು ಇಲ್ಲಿಗೆ ಹೀಗೆ ಗಮ್ಮನ್ನು ಹಚ್ಕೊಬೇಕು. ಹೀಗೆ ಗಮ್ಮನ್ನು ಹಚ್ಕೊಂಡು ಹೀಗೆ ಉಲ್ಟಾ ಅಂಟಿಸ್ಬೇಕು. ನಾನಿಲ್ಲಿ ಲೇಸನ್ನು ಕೂಡ ಉಲ್ಟಾ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಇಷ್ಟು ಜಾಗವನ್ನು ಬಿಟ್ಕೊಂಡಿದ್ವಲ್ಲ, ಅದು ಇಲ್ಲಿಗೆ ಬರೋ ರೀತಿಯಲ್ಲಿ ಹೀಗೆ ಅಂಟ್ಸ್ಕೊಬೇಕು. ಅಂದರೆ ತಕ್ಷಣ ನಾವು ಮುಟ್ಟಿದ್ರೆ ಅದು ಇದಾಗ್ಬಿಡುತ್ತೆ. ಸೊ ಅದು ಪೂರ್ತಿಯಾಗಿ ಆರಲಿಕ್ಕೆ ಬಿಡಬೇಕು. ಈ ಗಮ್ಮಲ್ಲಿ ಏನಾದ್ರು ಅಂಟಲಿಲ್ಲ ಅಂತಂದರೆ ಗ್ಲೂ ಗನ್ನನ್ನು ನಾವು ಯೂಸ್ ಮಾಡ್ಬೋದು. ಈ ಗಮ್ಮಲ್ಲಿ ಅಂಟತ್ತೆ, ಏನಕ್ಕೆ ಅಂದರೆ ಇದು ಫ್ಯಾಬ್ರಿಕ್ ಗ್ಲೂನಲ್ಲ, ಅದಕ್ಕೋಸ್ಕರ. ಮತ್ತು ಇಷ್ಟು ಗ್ಯಾಪಲ್ಲಿ ನಾವು ಇನ್ನೊಂದನ್ನು ಅಂಟಿಸ್ಕೊಳ್ಳೋಣ. ಇಲ್ಲೂ ಕೂಡ ಗಮ್ಮನ್ನು ಅಂಟಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಗಮ್ಮನ್ನು ನಾವಿಲ್ಲಿ ಹಚ್ಕೊಳ್ಬೇಕು. ಏನಕ್ಕೆ ಅಂತಂದರೆ ಇದು ತಕ್ಷಣ ಮತ್ತೆ ಬಿಟ್ಟು ಹೋದರೆ ಕಷ್ಟ ಆಗತ್ತೆ ಅಂತ. ನಾವಿಲ್ಲಿ ಗಮ್ಮನ್ನು ಹಚ್ಚೋಲ್ಲ, ಗಮ್ ಹಚ್ಚಿದ್ರೆ ಲೇಟ್ ಆಗುತ್ತೆ ಅಂತ ಇದ್ದರೆ ನೀವೇನು ಮಾಡ್ಬೋದಪ್ಪ ಅಂತಂದರೆ ಒಂದು ಸೂಜಿ ದಾರವನ್ನು ತಗೊಂಡು ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೋದು. ಯಾವ ರೀತಿ ಬೇಕಾದರೂ ಕೂಡ ಮಾಡ್ಕೊಬೋದು. ಮತ್ತೆ ಇಷ್ಟು ಕರೆಕ್ಟಾಗಿ ಅದೇ ಗ್ಯಾಪಲ್ಲಿ ಗಮ್ಮನ್ನು ಹಚ್ಕೊಂಡು ಸೇಮ್ ಗ್ಯಾಪ್ ಬರ್ತಾ ಹೋಗಬೇಕು. ಒಂದೇ ಗ್ಯಾಪಲ್ಲಿ ಹೀಗೆ ಅಂಟ್ಸ್ಕೊತಾ ಹೋಗಬೇಕು. ತುದಿವರೆಗೂ ಕೂಡ ಅಂಟ್ಸ್ಕೊಂಬರ್ತೀನಿ. ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿ, ಎಲ್ಲದೂ ಕೂಡ ಗಮ್ ಒಣಗಿದೆ, ಹಚ್ಚಿ ಅಷ್ಟು ಕೂಡ ಒಣಗಿ ಆಗಿದೆ. ಹಾಗೆ ಕೊನೆಯಲ್ಲೂ ಕೂಡ ಹೀಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇದನ್ನೇ ನಾವು ಬೇಕಾದರೆ ಮಳೆಗೆ ಸಿಕ್ಸ್ಬೋದು, ಇಲ್ಲ ಅಂತಂದರೆ ನಾವು ಇಲ್ಲಿ ಒಂದು ರಿಂಗನ್ನು ಕೂಡ ಹಾಕ್ಕೋಬೋದು. ಎರಡು ಕೂಡ ಆಪ್ಷನ್ಸ್ ಇರಲಿ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡಿದ್ದೀನಿ. ಈಗ ಉಲ್ಟಾ ತೋರಿಸಿದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ, ಹೀಗೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸ್ವಲ್ಪ ಹೀಗೆ ಹಾಕ್ತೀನಿ, ಅಂದರೆ ಉದ್ದನೂ ಕೂಡ ತೋರಿಸ್ಲಿಕ್ಕೆ ಆಗುತ್ತೆ, ಪೂರ್ತಿ ತೋರಿಸ್ಲಿಕ್ಕೆ ಆಗತ್ತಲ್ಲ ಅಂತ. ನಾವು ಬೇಕಾದರೆ ಇಲ್ಲಿ ಸಣ್ಣ ಬಾಲ್ ಚೈನನ್ನು ಹಾಕ್ಕೊಂಡ್ರೆ ಇಲ್ಲಿ ಮಧ್ಯದಲ್ಲಿ ಏನಾದರೂ ಒಂದು ಡಿಸೈನ್ ಮಾಡ್ಕೊಬೋದು. ನಾವು ಇಲ್ಲಿ ಮೀಡಿಯಮ್ ಸೈಜಿನ ಬಾಲ್ ಚೈನ್ ಹಾಕ್ಕೊಂಡಿದ್ರಿಂದ ಇಲ್ಲಿ ಯಾವುದೇ ರೀತಿಯ ಬೇರೆ ಏನೂ ಕೂಡ ಹಾಕದೇ ಇದ್ದರೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ಗಮ್ಮು ಆರೋದೊಂದೇ ತಡ. ನಾವಿಲ್ಲ ಗ್ಲೂಗನ್ ಇದ್ದರೆ ಇನ್ನೂ ಈಸಿಯಾಗಿ ಬೇಗ ಅಂಟ್ಕೊಳ್ಳುತ್ತೆ. ನೀವು ಯಾವುದನ್ನಾದರೂ ಬೇಕಾದರೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಮಾವಿನ ಎಲೆ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋದಕ್ಕಿಂತ ಈ ರೀತಿಯಾಗಿ ಮಾಡಿ ಹಾಕಿದ್ರೆ ನಾವು ಒಂದು ಮಾವಿನ ತೋರಣವನ್ನು ಹಾಕಿದ್ದೀವಿ ಅನ್ನೋ ಮನಸ್ಸಿಗೆ ಸಮಾಧಾನ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಅವನಿ ಕಿಚನ್ ಮತ್ತು ಮಾ ರಂಗೋಲಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಮತ್ತು ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.